ಶಿರಾನಗರದ ಸಂತೆಪೇಟೆಯ ಇಪ್ಪತ್ತೆಂಟನೇ ವಾರ್ಡಿನಲ್ಲಿ ಖಾಸಗಿ ಮೊಬೈಲ್ ಟವರ್ ಹಾಕುವ ವಿರುದ್ಧ ಸಾರ್ವಜನಿಕರ ಆಕ್ರೋಶ.
ಬೇಡ ಬೇಡ, ಯಾವುದೇ ಕಾರಣಕ್ಕೂ ಯಾವುದೇ ಇಲ್ಲೇ ನಮ್ಗಳೆಲ್ಲ ಪ್ರಾಣ ಹೋದ್ರು ಸರಿನೇ, ಯಾವುದೇ ಕಾರಣಕ್ಕೂ ಅವ್ರು ಯಾರೇ ಪರ್ಮಿಷನ್ ಕಾನೂನಲ್ಲೇ ಅವಕಾಶ ಐತೆ ಅಂದ್ರು ಇಲ್ಲಿ ಸ್ಥಳೀಯ ವಾಸಸ್ಥಳ ಆಗಿರೋದ್ರಿಂದ ವಾಸಸ್ಥಳದ ಜಾಗದಲ್ಲಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಇನ್ನೊಂದು ಟವರ್ ಮಾಡೋದಕ್ಕೆ ಬಿಟ್ಕೊಡಲ್ಲ.
ನಮ್ಮ ಮೇಲೆ ಬೇಕಾದ್ರೆ ಕಾಂಕ್ರೀಟ್ ಹಾಕಿದ್ರು ನಾವು ಎದ್ದೇಳಲ್ಲ ಸರ್. ನಮ್ಮ ಉದ್ದನೇ ಹಾಕ್ಲಿ, ನಮ್ಮ ಗುಂಡೆ ಮೇಲೆ ತಲೆ ಮೇಲೆ ಹಾಕಿರೋ ನಾವು ಅಂತೂ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಬಿಜೆಪಿಯ ಮಾಜಿ ನಗರ ಅಧ್ಯಕ್ಷರಾದ ವಿಜಯರಾಜ್ ರವರು ಮೊಬೈಲ್ ಟವರ್ ಹಾಕುವ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು. ಸ್ಥಳೀಯದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮನೆಗಳಿದ್ದು, ಈ ಟವರ್ ಹಾಕುವ ಜಾಗದಲ್ಲಿ ಸುಮಾರು ಸಣ್ಣ ಪುಟ್ಟ ಮಕ್ಕಳು ಹಾಗೂ ವಯಸ್ಸಾದವರು ವಾಸವಾಗಿದ್ದು, ಟವರ್ ರೇಡಿಯೇಷನ್ನಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತದೆ ಹಾಗೂ ಜನರಿಗೆ ಆರೋಗ್ಯಕ್ಕೆ ಕೆಡುವ ಸಾಧ್ಯತೆ ತುಂಬಾ ಇರುತ್ತದೆ ಎಂದು ತಿಳಿಸಿದರು.
ಸುಮಾರು ಇದ್ರ ಸುತ್ತ ನಿಯರ್ ಒಂದು ಐದು ಐನೂರು ಮೀಟ್ರಲ್ಲಿ ಈಗಲೇ ಒಂದು ನೂರು ನೂರೈವತ್ತು ಮನೆ ಇದಾವೆ, ಸೈಟ್ಗಳು ಅಷ್ಟೇ ಇದಾವೆ. ಈಗ ಹೇಳಿದ್ರಲ್ಲ ಇವ್ರು ಮೇಷ್ಟಿಲ್ ಪಕ್ಕದ ಮನೆ ಇವರೊಬ್ರು ಒಂದು ಸೈಟ್ ಪ್ಲಾ ಇಲ್ಲಿ ಪಾಯ ಹಾಕ್ಬೇಕು ಅಂತಿದ್ದಾರೆ. ಇಲ್ಲೊಂದು ಟವರ್ ಇದ್ರೆ ಹೆಂಗೆ ಹಾಕ್ತಾರೆ ಅವ್ರ ಪಾಯ, ಹೆಂಗ್ ಕಟ್ತಾರೆ ಮನೆ? ಮನೆಗಳಾದ್ರೆ ತಾನೇ ಸ್ಥಳೀಯವಾಗಿ ಏನಾರ ಡೆವಲಪ್ಮೆಂಟ್ ಆಗೋದು. ಒಂದು ಟವರ್ ಇದ್ರೆ ನೀವು ಎಲ್ಲೇ ನೋಡಿ, ಟವರ್ ಇರೋ ಕಡೆ ಸುತ್ತಮುತ್ತ ಏನೂ ಡೆವಲಪ್ಮೆಂಟ್ ಆಗಲ್ಲ. ಈಗ ಆಲ್ರೆಡಿ ನೀವು ಶಿರಾ ನಗರದಾಗ ಗಮನಿಸ್ಕೊಂಬನ್ರಿ, ಒಂದು ಟವರ್ ಇದೆ ಅಂದರೆ ಅಲ್ಲಿ ಸುತ್ತಮುತ್ತ ಡೆವಲಪ್ಮೆಂಟ್ಗಳಾಗಲ್ಲ. ಇವ್ರು ಯಾವುದೇ ರೇಡಿಯೇಷನ್ ಪ್ರಾಬ್ಲಮ್ ಇಲ್ಲ, ನಾವು ನಿಮ್ಮ ಪೊಲೀಸ್ನಲ್ಲಿ ತರ್ತೀವಿ. ಮೊನ್ನೆ ಒಂದು ಹತ್ತು ಜನ ಗೂಂಡಗಳು ಕರ್ಕೊಂಬಂದಿದ್ದಾನೆ ಇವನು ಯಾರೋ ಕಂಪ್ನಿಯವನು ಇಲ್ಲಿ ಜನಗಳನ್ನ ಓಡಿಸೋದಕ್ಕೆ ಅಂತ. ಇಷ್ಟೊಂದು ದೌರ್ಜನ್ಯ ಮಾಡಿ ಇಲ್ಲಿರೋ ಜನಗಳ ಮೇಲೆ ಈತ ಈ ಕೆಲಸಗಳು ಮಾಡ್ತಾ ಇದ್ದಾನೆ.
ಕಾನೂನಿಗೆ ವಿರುದ್ಧ ಆದ್ರೂ ಚಿಂತಿಲ್ಲ, ಇವ್ರಿಗೆ ಒಟ್ಟನ್ನು ದುಡಿಬೇಕು, ಇವರು ದುಡ್ಕೊಂಡು ದುಡಿಮೆ ಮಾಡ್ಕೋಬೇಕು ಅಂತ
ಕಾನೂನಾಗ ಅವ್ರಿಗೆ ಅವಕಾಶ ಇದೆಯಂತೆ, ನಾವು ಕಾನೂನು ವಿರುದ್ಧ ಆದ್ರೂ ಚಿಂತಿಲ್ಲ, ಸ್ಥಳೀಯವಾಗಿ ಜನಗಳಿಗೆ ಸಮಸ್ಯೆ ಆಗುತ್ತೆ, ಅವ್ರು ರೇಡಿಯೇಷನ್ ಇಲ್ಲ ಅಂತ ಅವ್ರು ಎಲ್ಲಿಂದನ ಪ್ರೂವ್ ಮಾಡಲಿ, ನಾವು ಇದನ್ನ ಒಪ್ಪಕ್ಕೆ ರೆಡಿ ಇಲ್ಲ. ರೇಡಿಯೇಷನ್ ಮೊಬೈಲ್ ಅಂದಮೇಲೆ ರೇಡಿಯೇಷನ್ ಇದ್ದೇ ಇರುತ್ತೆ, ಅದು ಸಾರ್ವಜನಿಕ ಜಗಜ್ಜಾಹೀರಾಗಿದೆ. ಇದನ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ನಾವು ಬಿಲ್ಕುಲ್ ಬಿಡಲ್ಲ. ಎಲ್ರಿಗೂ ದಯವಿಟ್ಟು ಸಾರ್ವಜನಿಕ ಹಿತಾಸಕ್ತಿಯಿಂದ ಕೈ ಮುಗಿದು ಬೆಳ್ ಬೇಡ್ಕಂತೀನಿ ನಿಮ್ಮಲ್ಲಿ, ಇಂಥ ವಿಚಾರಗಳು ಬಂದಾಗ ಯಾವುದೇ ಕಾರಣಕ್ಕೂ ಇದನ್ನ ನಮ್ಮ ಗಮನಕ್ಕೂ ಬಂದಿಲ್ಲ. ನಗರಸಭಾ ಸದಸ್ಯರಾದ ನಮ್ಗಳು ಗ ನಮ್ಮ ಮನೆಯವ್ರ ಗಮನಕ್ಕಾಗಲಿ ನಮ್ಮ ಗಮನಕ್ಕಾಗಲಿ ಇದನ್ನ ನೀವು ಇಂಥವ್ರು ಯಾರೋ ನಿಮ್ಮ ಮಾಡಲ್ಲಿ ಇಂಥದ್ದೊಂದು ಪರ್ಮಿಷನ್ ಕೇಳ್ಕೊಂಬಂದಿದ್ದಾರೆ ಅಂತ ನಮಗೆ ಮಾಹಿತಿನೂ ಕೊಟ್ಟಿಲ್ಲ, ಕೊಡದೆ ಲೈಸೆನ್ಸ್ ಕೊಟ್ಟಿದ್ದಾರೆ.
ಮಾಹಿತಿ ತಗೊಂಡು
ಅದಕ್ಕೆ ದಯವಿಟ್ಟು ಸಾರ್ವಜನಿಕರ ಹಿತಾಸಕ್ತಿ ಗಮನಿಸ್ರಿ. ಪ್ರಥಮವಾಗಿ ಇಲ್ಲಿ ಸಾರ್ವಜನಿಕರು ವಾಸಕ್ಕೋಸ್ಕರ ಈ ಇಲ್ಲೊಂದು ಸೈಟ್ಗಳನ್ನ ತಗೊಂಡಿದ್ದಾರೆ. ಎಲ್ಲರೂ ಮನೆ ಕಟ್ಟಬೇಕು ಅಂತಿದ್ದಾರೆ. ಇಲ್ಲಿ ಸಾಕಷ್ಟು ನಾವು ಸಹಕಾರ ಮಾಡ್ತಾ ಇದ್ದೀವಿ ಮನೆಗಳು ಕಟ್ಟೋದಕ್ಕೆ. ಇದಕ್ಕೆ ಮುಂಚೆ ಇಷ್ಟೊಂದು ನೀಟಾಗಿ ಇರಲಿಲ್ಲ ಈ ಜಾಗ. ಈಗ ಈತ ಸಮೇತ ಇಲ್ಲಿ ಬಂದು ಈ ಟವರ್ ಶುರು ಮಾಡಿದಾನೆ, ಎಷ್ಟು ಕೊಚ್ಚೆಯಲ್ಲಿ ನಿಂತ್ಕೊಂತಿದ್ವಿ, ಇಲ್ಲಿ ಎಷ್ಟು ಗಲೀಜಿತ್ತಂದರೆ, ನಾವು ನಮ್ಮ ಮನೆಯವರು ಇಲ್ಲಿ ನಗರಸಭಾ ಸದಸ್ಯರಾದ್ಮೇಲೆ ಇದನ್ನೆಲ್ಲ ಸ್ವಲ್ಪ ಒಂದು ಮಟ್ಟಕ್ಕೆ ತಂದು ಈಗ ಜನಗಳೆಲ್ಲ ನಮ್ಮ ಮನೆಗಳು ಕಟ್ಕೊಂಡು ಒಂದು ವಾತಾವರಣ ಸೃಷ್ಟಿ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಟವರ್ ಆಗೋದ್ರಿಂದ ಏನಾಗುತ್ತೆ ಅಂದರೆ, ಸುತ್ತಮುತ್ತ ಈಗ ಇವ್ರು ಹೇಳ್ತಾರೆ ಯಾವುದೇ ರೇಡಿಯೇಷನ್ ಇಲ್ಲ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ. ಆದರೆ ಇತ್ತೀಚೆಗೆ ಅಷ್ಟೇ ಇಲ್ಲಿಂದ ಒಂದು ಐವತ್ತು ಮೀಟ್ರ್ ಈ ಕಡೆನೇ ಒಂದು ಒಂದು ಟವರ್ ಇದೆ, ಆ ಕಡೆ ಕಾಣಿಸುತ್ತೆ ನಿಮಗೆ, ಆ ಆಲ್ರೆಡಿ ಒಂದು ಟವರ್ ಇದೆ.
ಆಲ್ರೆಡಿ ಇದೆ.
ಅದರಿಂದ ನೀ ಅಲ್ಲೇ ಅಕ್ಕವ ಯಾರನ್ನ ಹೋಗಿ ಸ್ಥಳೀಯ ವಿಚಾರ ಮಾಡಿರೋ ಇದೇ ಮಾತಿರ್ಬೇಕು. ಇಬ್ಬರು ಹೆಣ್ಮಕ್ಳು ಇದ್ದಕ್ಕಿದ್ದಂಗೆ ಸಮಸ್ಯೆ ಆಗಿ, ಬ್ರೈನ್ ಸಮಸ್ಯೆ ಆಗಿ, ಬ್ರೈನ್ ಡೆಡ್ ಆಗಿ ಇದ್ದಕ್ಕಿದ್ದಂಗೆ ಒಂದು ದಿವಸ ಅಥವಾ ಎರಡು ದಿವಸದಲ್ಲಿ ಸತ್ತೋಗ್ಬಿಟ್ರು. ಇತ್ತೀಚೆಗೆ ರೀಸೆಂಟಾಗಿ ಒಂದು ಆರು ತಿಂಗಳು ಒಳಗಡೆನೆ ಆ ಥರ ಇಬ್ಬರು ಆಗೋದ್ರು.
ಈ ಸಮಸ್ಯೆ ಈಗ ಕಾಣ್ತಾ ಇದ್ದು ಅದೇ ಬಿಲ್ಡಿಂಗ್ ಓನರ್ ಇಲ್ಲಿ ಸ್ಥಳೀಯವಾಗಿ ಎಲ್ಲರೂ ಮಾತಾಡ್ತಾರೆ. ಅವ್ರ ಮನೆ ಬಿಲ್ಡಿಂಗ್ ಓನರಲ್ಲೇ ಒಬ್ಬ ತಮ್ಮನ ಮದುವೆ ಆಗಿತ್ತು, ಅವ್ನಿಗೇನೋ ಇಲ್ಲಿ ರೇಡಿಯೇಷನ್ ಪ್ರಾಬ್ಲಮಿಂದ ಮಕ್ಕಳಾಗಿರ್ಲಿಲ್ಲ, ಮತ್ತೆ ಅವ್ನು ಬೇರೆ ಕಡೆ ಮನೆ ಮಾಡ್ಕೊಂಡು ಹೋದ, ಅವ್ನಿಗೆ ಮಕ್ಕಳಾಯ್ತು ಅಂತ. ಅದು ಇವ್ರು ಮಾತ್ರ ಸಮಸ್ಯೆ ಇಲ್ಲ ಅಂತಾರೆ. ಇದೆಲ್ಲ ಯಾಕೆ ಆಗ್ತಾ ಇದೆ? ಮತ್ತು ಸಾ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಹರಿಬಿಡ್ತಾವ್ರೆ. ಈ ಟವರ್ಗಳು ಆಗಿರೋದ್ರಿಂದ, ಮೊಬೈಲ್ ಇರೋದ್ರಿಂದ ಇದಾಗುತ್ತೆ, ಏನು ರೇಡಿಯೇಷನ್ ಇದರಿಂದ ಅಕ್ಕಿ ಪಿಳ್ಳೆಗಳು ಒಂದು ಬದುಕ್ತಾ ಇಲ್ಲ, ಅಕ್ಕಿ ಪಿಳ್ಳೆಗಳು ಇವತ್ತವರೆಗೆ ಯಾರಾದರೂ ನೋಡ್ತಾ ಇದ್ದೀರಾ ಅಂತಾರೆ. ಮೊಬೈಲಲ್ಲಿ ಜೋಬ್ ಇಟ್ಕೊಂಡು, ಒಂದು ಮೊಬೈಲ್ನ ಜೋಬಲ್ಲಿ ಇಟ್ಕೊಬೇಡ್ರಿ, ಆರ್ಟಿ ಸಮಸ್ಯೆ ಆಗುತ್ತೆ, ಇಲ್ಲಿ ಇಟ್ಕೊಬೇಡ್ರಿ, ಎಡಗಡೆ ಜೋಬಲ್ಲಿ, ಕೆಳಗಡೆ ಇಟ್ಕೊಳ್ರಿ ಅಂತಾರೆ, ಇಲ್ಲಿ ಇಟ್ಕೊಬೇಡ್ರಿ, ಪಾಕೆಟ್ ಮಾಡಿ ಇಟ್ಕೊಳ್ರಿ ಅಂತ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರೆ. ಈ ಮಾಧ್ಯಮಗಳಲ್ಲೇ ಡಾಕ್ಟರ್ಸೇ ಹೇಳ್ತಾರೆ, ಅಲ್ಲಿ ಇಟ್ಕೋಬಾರ್ದು, ಅದು ರೇಡಿಯೇಷನ್ಸ್ ಹೋಗುತ್ತೆ, ನೆಟ್ ಆನ್ ಮಾಡಿರಬಾರ್ದು, ಸಾವಿರ ಹೇಳ್ತಾರೆ. ಇಷ್ಟೆಲ್ಲ ಸಾರ್ವಜನಿಕವಾಗಿ ಹೇಳ್ತಿರುವಾಗ ಈ ಒಂದು ಟವರಲ್ಲಿ ಎಷ್ಟು ನೆಟ್ವರ್ಕ್ ಬರುತ್ತೆ, ಅದು ಒಂದು ಮಾಡ್ತಾ ಇಲ್ವಂತೆ. ಇದರಲ್ಲಿ ಬಿ ಎಸ್ ಎನ್ ಎಲ್ ಮತ್ತು ಇನ್ನೊಂದು ಯಾವುದೋ ಎರಡು ಕಂಪ್ನಿದು ಇದು ಮಾಡ್ತಾ ಇದ್ರಂತೆ. ಮತ್ತು ಒಂದಕ್ಕೊಂದು ಸೇರ್ಕೊಂತವೆ. ಮತ್ತು ಒಂದು ಇನ್ನೂ ಒಂದು ಲೋಕಲ್ ಸಮಸ್ಯೆ ಆಗೋದೇನಪ್ಪ ಅಂದರೆ, ಒಂದು ಟವರ್ ಇದೆ ಅಂದರೆ ನೂರಾರು ಕೋತಿ ಸೇರ್ಕೊಂತಾರೆ. ಪ್ರಾಣಿ ದಯಾ ಸಂಘದಲ್ಲಿ ಯಾವುದೇ ಪ್ರಾಣಿಗಳನ್ನ ನಮ್ಮ ನಗರಸಭೆಯಿಂದ ಹಿಡಿಯಂಗಿಲ್ಲ. ಆ ಪ್ರಾಣಿ ದಯಾ ಸಂಘದಲ್ಲಿ ಆ ಥರ ಪರ್ಮಿಷನ್ ಇರುತ್ತೆ. ಇದ್ರ ಕೋತಿ ಸೇರ್ಕೊಂಡ್ರೆ ಸುತ್ತಮುತ್ತ ನೆರೆಹೊರೆ ಇರೋಕ್ಕಾಗುತ್ತಾ? ಅಷ್ಟೊಂದು ಕೋತಿಗಳು ಅದ್ರಲ್ಲಿ ಆಲೇ ಸಾಕಷ್ಟು ಸೇರ್ಕೊಂಡವೆ, ಇಲ್ಲೊಂದು ಆದರೆ ಇದ್ರಾಗ ಅಷ್ಟು ಸೇರ್ಕೊತವೆ. ಇದು ಇದೆಲ್ಲ ಮೀರಿ ಇದು ಒಂದು ಸೂಡಾ, ನಾನ್ ಸೂಡಾ ಸೈಟ್. ಇದು ನಾನ್ ಸೂಡಾ ಸೈಟಲ್ಲಿ ಒಬ್ಬ ಬಡವ ತರ್ಟಿ ಫಾರ್ಟಿ ಸೈಟ್ ನಮ್ಮ ಶಿರಾದಲ್ಲಿ ಯಾರಾದರೂ ಒಬ್ಬ ಕೊಂಡ್ಕೊಂತಾನೆ ಅಂದರೆ ಯಾರು ಅವನ ಕೈಲಿ ಪೂರಾ ಶಕ್ತಿ ಇರಲ್ಲ. ಒಬ್ಬ ಯಾರೋ ಒಬ್ಬ ಮೇಷ್ಟ್ರು, ಒಬ್ಬ ಇವನು ಅವನ ಕೈಲಿ ಲಾಸ್ಟಿಗೆ ಅವ್ನು ಏನಪ್ಪ ರಿಟೈರ್ಡ್ ಸ್ಟೇಜ್ಗೆ ಒಂದು ಸೈಟ್ ತಗೋಬೋದು, ಅವ್ನು ಮನೆ ಕಟ್ಬೋದು ಅನ್ನೋ ಮಟ್ಟಕ್ಕೆ ತರ್ಟಿ ಫಾರ್ಟಿಗಿನ ಹೆಚ್ಚು ಅವ್ನ ಸೈಟ್ ತಗೊಳಕ್ಕಾಗಲ್ಲ. ಆ ಥರದ ವ್ಯಕ್ತಿಗಳೇ ತರ್ಟಿ ಫೈವ್ ಸೈಟ್ ತಗೊಳೋದು. ಅದ್ರಲ್ಲಿ ಮನೆ ಕಟ್ಟಬೇಕು ಅಂದರೆ ಸರ್ಕಾರದ ಪರ್ಮಿಷನ್ ಇಲ್ಲ, ನಿಮಗೆ ಲೈಸೆನ್ಸ್ ಕೊಡೋಕ್ಕಾಗಲ್ಲ ಅಂತಾರೆ. ಅವ್ನಿಗೆ ಮನೆ ಕಟ್ಟುವಂಥ ಶಕ್ತಿ ಇರಲ್ಲ. ಅವ್ನಿಗೆಲ್ಲ ಬ್ಯಾಂಕ್ಗಳಲ್ಲಿ ಒಂದು ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಒಂದು ಐದು ಲಕ್ಷ ಹತ್ತು ಲಕ್ಷ ಬಡ್ಡಿ ಸಿಕ್ಕಿರೆ, ಸಾಲ ಸಿಕ್ಕಿದ್ರೆ ಅವ್ನು ಮನೆ ಕಟ್ಕೊಂತಾನೆ. ಆದರೆ ಇವ್ರು ಲೈಸೆನ್ಸೇ ಕೊಡಲ್ಲ. ಲೈಸೆನ್ಸ್ ಇರಲಿಲ್ಲ ಅಂದರೆ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಲೋನ್ ಕೊಡಲ್ಲ. ಸಾಮಾನ್ಯ ಮನುಷ್ಯ ಒಬ್ಬ ಬಡವ, ಇಡೀ ದೇಶದಲ್ಲಿ ಪ್ರಧಾನಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು, ಎಲ್ಲ ರಾಜಕಾರಣಿಗಳು ನಾವು ಸೇರಿ ಹೇಳ್ತೀವಿ, ನಮ್ಮ ಇದು ಗುಡಿಸಲು ಮುಕ್ತ ಆಗಬೇಕು, ಪ್ರತಿಯೊಬ್ಬರಿಗೂ ಮನೆ ಇರಬೇಕು ಅಂತ. ಮನೆ ಕಟ್ಟೋನಿಗೆ ನಮಗೆ ಲೈಸೆನ್ಸ್ ಕೊಡೋಕ್ಕಾಗಲ್ಲ, ಇದು ಕಮರ್ಷಿಯಲ್ಲು. ಒಂದು ಯಾವನ ಟೆಲಿಫೋನ್ ಕಂಪ್ನಿಯನ್ನು ಯಾವನನ್ನ ಕಮ್ಮಿ ಬಿಲ್ಡರ್ಸ್ ಇದಾರ, ಯಾವನ್ನ ಸಣ್ಣ ಮನೆ ಇದಾವ, ಯಾವುದೇ ಟೆಲಿಫೋನ್ ಕಂಪ್ನಿ ಏರ್ಟೆಲ್ ಇರ್ಬೋದು, ವೋಡಾಫೋನ್ ಇರ್ಬೋದು, ಇನ್ನು ಎಲ್ಲ ಅವರೆಲ್ಲ ಬಿಗ್ ಶಾಟ್ಗಳೇ. ಅಂತ ಬಿಗ್ ಶಾಟ್ಗೆ ಪರ್ಮಿಷನ್ ಕೊಡ್ತಾರಂತೆ. ಒಬ್ಬ ಬಡವ ಯಾರನ್ನ ಸಣ್ಣ ಮನೆ ಕಟ್ಕೊಳಕ್ಕೆ ಪರ್ಮಿಷನ್ ಇಲ್ಲ ಅಂತ ಸುಡ ಲೇಔಟ್ಗಳೇ. ಇದು ಯಾವ ನ್ಯಾಯ ಇದು? ಇದಕ್ಕೆ ಪರ್ಮಿಷನ್ ಕೊಡೋಕೆ ಯಾವುದೇ ತೊಂದರೆ ಇಲ್ಲ. ನಾವು ಕಮಿಷನರ್ ನಮ್ಮ ಮನೆಯವ್ರು ಫೋನ್ ಮಾಡಿ ಕೇಳಿದ್ರೆ, ಇಲ್ಲ ಮೇಡಮ್ ಅದು ಕೊಡ್ಬೋದು, ಅದಕ್ಕೇನು ಕೊಡೋಕೆ ಏನು ಸಮಸ್ಯೆ ಇಲ್ಲ, ನಮಗೆ ಡಿ ಸಿ ಅವರಿಂದಾನೇ ಆರ್ಡರ್ ಕಳಿಸಿದ್ರು, ಆಧಾರದ ಮೇಲೆ ಕೊಟ್ಟಿದ್ದೀವಿ ಅಂತ ನಮ್ಮ ನಗರಸಭಾ ಆಯುಕ್ತರು ಹೇಳ್ತಾರೆ. ಇದು ಈ ರೀತಿಯಾದ ಸಮಸ್ಯೆ ಆಗ್ತಿದೆ. ಮತ್ತು ಇಲ್ಲಿ ಸಾರ್ವಜನಿಕರು ಇದು ಸಂಪೂರ್ಣ ವಿರೋಧ ಇದ್ದಾರೆ. ಹಂಗಾಗಿ ನಾವು ಸಾರ್ವಜನಿಕರು ಪರವಾಗಿದ್ದೀವಿ. ಇವನು ರಾತ್ರಿ ಮಾಡಲಿ ಹಗಲು ಮಾಡಲಿ, ಇಲ್ಲೇ ನಮ್ಗಳೆಲ್ಲ ಪ್ರಾಣ ಹೋದ್ರೂ ಸರಿನೇ, ಯಾವುದೇ ಕಾರಣಕ್ಕೂ ಅವ್ರು ಯಾರೇ ಪರ್ಮಿಷನ್ ಕಾನೂನಲ್ಲೇ ಅವಕಾಶ ಐತೆ ಅಂದರೂ ಇಲ್ಲಿ ವಾ ಸ್ಥಳೀಯ ವಾಸಸ್ಥಳ ಆಗಿರೋದ್ರಿಂದ ವಾಸಸ್ಥಳದ ಜಾಗದಲ್ಲಿ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಇನ್ನೊಂದು ಟವರ್ ಮಾಡೋದಕ್ಕೆ ಬಿಟ್ ಬಿಟ್ಕೊಡಲ್ಲ.
ನಾನು ಲಕ್ಷ್ಮೀಕಾಂತ್ ಅಂತ ಸರ್. ನಾವು ಪಕ್ಕದಲ್ಲೇ ಸರ್ ಸೈಟು. ಈಗ ನಾವು ಮನೆ ಕಟ್ಟಿಸ್ಬೇಕು ಕಟ್ಟಬೇಕು ಅಂತ ಇದ್ದೀವಿ. ಆದರೆ ಏನು ಮಾಡ್ತೀರಾ, ನಮ್ಮ ಮನೆಯಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ಅವ್ರಿಗೆ ಹುಷಾರಿಲ್ಲ, ಬಿ ಪಿ ಶುಗರು ಬಂದು ಮತ್ತು ಈ ವೈರಸ್ಸಿಂದ ನಮಗೇನೋ ಎಲ್ಲ ಮಕ್ಕಳಿಗೆಲ್ಲ ಅಟ್ಯಾಕ್ ಆಗಿ ಇಲ್ಲಿ ನಾವು ಭಾಳ ಮಾಡೋದು ಹೆಂಗೆ ಸರ್?
ಇಲ್ಲ ಎಲ್ಲ ತೊಗೊಂಡು ಹೋಗ್ಬೇಕಾಗುತ್ತೆ ಸರ್. ಈ ಥರ ಎಲ್ಲ ಟವರ್ ಮಾಡೋಕ್ಕೆ ನಾವು ಅವಕಾಶನೇ ಕೊಡಲ್ಲ. ನೆಕ್ಸ್ಟ್ ಏನು ಮಾಡಿದ್ರೆ ಸುಮಾರು ಜನಕ್ಕೆಲ್ಲ ಇಲ್ಲೆಲ್ಲ ಸುಮಾರು ಬ್ರೈನ್ ಟ್ಯೂಮರ್ ಇಬ್ಬರು ಬಂದಿದೆ ಸರ್. ಆಲ್ರೆಡಿ ಒಂದಿದೆ, ಅದಾಗಿ ಎಷ್ಟು ಜನ ಸಾವಿರಾರು ಜನ ಇಬ್ಬರು ಮೂವರು ಡೆತ್ ಆಗಿದ್ದಾರೆ ಸರ್. ಅದಕ್ಕೋಸ್ಕರ ಅದಕ್ಕೆ ನಾವು ಈಗ ಅವಕಾಶ ಕೊಡ್ತಾ ಇಲ್ಲ ಸರ್ ಮಾಡೋಕ್ಕೆ. ಯಾವುದೇ ಕಾರಣಕ್ಕೂ ಯಾರೇ ನಗರಸಭೆ ಪರ್ಮಿಷನ್ ಕೊಟ್ಟಲಿ, ಡಿ ಸಿ ಪರ್ಮಿಷನ್ ಕೊಟ್ಟರು ನಾವು ಮಾತ್ರ ಇದನ್ನು ಮಾಡೋಕ್ಕೆ ಬಿಡಲ್ಲ ಸರ್. ಇಲ್ಲ ನಾವೇ ಬೇಕಾದ್ರೆ ಗುಂಡೆಯಲ್ಲಿ ನಿಂತ್ಕೊಂಡ್ಬಿಟ್ಟು ನಾವು ಇಲ್ಲೇ ಸತ್ಯಾಗ್ರಹ ಮಾಡ್ತೀವಿ ಸರ್.
ಟವರ್ ಕೆಲಸನ ನಿಲ್ಲಿಸ್ಬೇಕಂತ. ಯಾಕೆ ಅಂತಂದರೆ ಇಲ್ಲಿ ವಯಸ್ಸಾದವರು, ಹಾರ್ಟ್ ಪ್ರಾಬ್ಲಮ್ ಇರೋರು, ಚಿಕ್ಕ ಚಿಕ್ಕ ಮಕ್ಕಳು. ಆಲ್ರೆಡಿ ಇಲ್ಲಿ ಆವಾಗಲೇ ಒಂದು ಟವರ್ ಲೊಕೇಶನ್ ರೆಡಿ ಇದೆ. ಆದರೆ ಇನ್ನೊಂದು ನಮಗಿಲ್ಲಿ ಸ್ಥಳೀಯವಾಗಿ ಬೇಡ ಅಂತ ನಾವು ಅದನ್ನು ವಿರೋಧ ಮಾಡ್ತೀವಿ. ದಯವಿಟ್ಟು ಇದನ್ನು ನಿಲ್ಲಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ನಾಗರಾಜ್ ಅಂತ. ಇಲ್ಲಿ ಸುತ್ತಮುತ್ತ ಬೇಕಾದಷ್ಟು ಸುತ್ತ ಮನೆಗಳಿದ್ದಾವೆ. ಚಿಕ್ಕ ಮಕ್ಕಳು, ದೊಡ್ಡವರು, ವಯಸ್ಸಾಗಿರೋರು, ಕಾಯಿಲೆ ಅವರು ಹೃದಯ ಕಾಯಿಲೆ ಇರೋರು ಇದ್ದಾರೆ. ಅಕ್ಕಪಕ್ಕದಲ್ಲಿ ಇಲ್ಲಿ ಆಲ ಒಂದು ಆಲ್ರೆಡಿ ಟವರ್ ಆಗಿದೆ. ಅದರಿಂದಲೇ ಆ ಬೇಕಾದಷ್ಟು ತೊಂದರೆ ಆಗ್ತಾಯಿದೆ. ಮತ್ತು ಅದ್ರ ಪಕ್ಕ ಇನ್ನೊಂದು ತೊಂದರೆ ಆದರೆ ಹೃದಯ ಇದಾಗಿರೋರು ಮತ್ತು ಮಕ್ಕಳಿಗೆ ಜೀವನ ಮಾಡೋಕ್ಕೆ ಬಹಳ ತೊಂದರೆ ಆಗುತ್ತೆ. ಆದಷ್ಟು ಬೇಗ ಇದನ್ನು ಇಲ್ಲಿ ಮಾಡಿಸ್ಬಾರ್ದು ಅಂತ. ಪಕ್ಕದಲ್ಲಿ ಇದೆ ನನ್ನ ನಿವೇಶನ. ನಾನು ಈ ಪಾಯ ಮಾಡಬೇಕು ಅಂತ ಇದ್ದೀನಿ. ಹೋದ ಇಲ್ಲಿ ತಿಂಗಳಿಂದಲೇ ಬಂದು ಹೇಳ್ತಾ ಇದ್ದೀವಿ. ನಾವು ಇಲ್ದಾಗ ಬಂದು ಮಾಡ್ತಾರೆ, ಅರ್ಧ ಹೊತ್ನಾಗ ಬಂದು ಕೆಲಸ ಮಾಡ್ತಾರೆ. ನಾವು ಆ ಕಡೆ ದೂರ ಇರ್ತೀವಿ, ಬಂದು ನೋಡಿ ಅಲ್ಲ ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ಈ ಮನೆ ಕಟ್ಟಬೇಕು, ಲೈಸೆನ್ಸ್ ಅರ್ಜಿ ಕೊಟ್ಟಿದ್ದೀನಿ. ಇಲ್ಲಿ ಬಂದು ನೋಡಿದ್ರೆ ನನ್ನ ಜಾಗದಲ್ಲಿ ಮಣ್ಣು ತುಂಬಿದ್ದಾರೆ. ಆದಷ್ಟು ಬೇಗ ಇದು ಅವಕಾಶ ಕೊಡಬಾರ್ದು. ಪಿಲ್ಲ.
ಸೌಮ್ಯ ಅಂತ ಹೇಳಿ ನಾವು ಇಲ್ಲೇ ಸ್ಥಳೀಕರು ಬಂದು ಇಲ್ಲಿ ನಮಗೆ ಟವರ್ ಹಾಕೋದು ಬೇಡ ಅಂತೇಳಿ ನಮ್ಮದು ಉದ್ದೇಶ ಬಂದು, ಯಾಕಂದರೆ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, sugar, B P, heart problem ಎಲ್ಲ ಇರೋ ಪೇಷಂಟ್ಗಳು ಇದ್ದಾರೆ. ಹಾಗಾಗಿ ಇಲ್ಲಿ ತುಂಬ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿ ಟವರ್ ಹಾಕೋದು ಬೇಡ ಅಂತ ಹೇಳ್ತಾ ವಿನಂತಿ ಮಾಡ್ತೀನಿ.
ನಮ್ಮ ಹೆಸರು ಕಾವ್ಯ ಅಂತೇಳಿ. ಈಗ ನಾವು ಸ್ಥಳೀಕರು, ಮ ಇಲ್ಲಿ ವಯಸ್ಸಾದವರು, ಚಿಕ್ಕ ಚಿಕ್ಕ ಮಕ್ಳುಗಳು ಎಲ್ಲ ಇದ್ದಾರೆ. ತುಂಬ ತೊಂದರೆ ಆಗುತ್ತೆ. ಇದನ್ನ ನಿಲ್ಲಿಸ್ಬೇಕು ಅಂತೇಳಿ ನಾವು ಕೇಳ್ಕೊತೀವಿ.
ನನ್ನ ಹೆಸರು ಚಂದನ. ಈ ಟವರ್ ಕಂಬ ಹಾಕ್ಸೋದ್ರಿಂದನ ತೊಂದರೆ ಆಗ್ತೈತೆ. ಸಣ್ಣ ಮಕ್ಕಳಿಗೆಲ್ಲ ತೊಂದರೆ ಆಗ್ತೈತೆ.